ನಮಸ್ಕಾರ ಸ್ನೇಹಿತರೆ, ಕ್ಲಾಸಿಕ್ kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾಕಪ್ಪ Dmart ಪ್ರೈಸ್ ಇಷ್ಟೊಂದು ಕಡಿಮೆ ಎಂದು ಬೆನ್ನಟ್ಟಿ ಹೊರಟ ನನಗೆ ಸಿಕ್ಕಂಥ ಮಾಹಿತಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಪೂರ್ತಿ ಮಾಹಿತಿಯನ್ನು ತಿಳಿಯಲು video ಸ್ಕಿಪ್ ಮಾಡದೆ ನೋಡಿ. ಈಗಂತೂ ಎಲ್ಲರೂ ಹೈಪರ್ ಮಾರ್ಕೆಟ್ಗಳಲ್ಲಿಯೇ ಸಾಮಾನುಗಳನ್ನು ಕೊಂಡುಕೊಳ್ಳಲು ಬಯಸುತ್ತೇವೆ. ಒಂದೇ ಕಾರಣ ಎಂದರೆ ನಾವೇ ಕೈಯಾರೆಯಾಗಿ ವಸ್ತುಗಳನ್ನು ನೋಡಿ ನಂತರ ಬಿಲ್ ಮಾಡಿಸಬಹುದು. ಹಾಗೆಯೇ ಎಲ್ಲ ವಸ್ತುಗಳು ಸಹ ಒಂದೇ ಸೂರಿನಡಿ ದೊರಕುತ್ತವೆ ಎಂಬ ಕಾರಣವೂ ಹೌದು. ಈಗಂತೂ Dmart ಅಲ್ಲದೆ ತುಂಬಾ ಹೈಪರ್ ಮಾರ್ಕೆಟ್ಗಳು ಇವೆ. ಆದರೆ ಎಲ್ಲ ಹೈಪರ್ ಮಾರ್ಕೆಟ್ಗಿಂತಲೂ Dmartನಲ್ಲಿಯೇ ತುಂಬ ಬೆಲೆ ಕಡಿಮೆ ಎಂದೇ ಹೇಳಬಹುದು. ಯಾಕಪ್ಪ ಎಂದು ನೋಡುವುದಾದರೆ ಇದರ ಇತಿಹಾಸದ ಬಗ್ಗೆ ತಿಳಿದುಕೊಳ್ಳಬೇಕಾಗುತ್ತದೆ. Dmart full form Damani market. ಹಾಗಿದ್ದರೆ ಯಾರು ಈ ದಮಾನಿ? ದಮಾನಿಯವರೇ Dmartನ ಸಂಸ್ಥಾಪಕ. ಇವರ ಪೂರ್ಣ ಹೆಸರು ರಾಧಾಕಿಶನ್ ಶಿವಕಿಶನ್ ದಮಾನಿ. ಇವರು ಒಬ್ಬ ಬಿಲಿಯನಿಯರ್. ಇನ್ನು Dmart ಪ್ರಾರಂಭ ಆಗಿದ್ದು ಮೇ ಹದಿನೈದು ಎರಡು ಸಾವಿರದ ಎರಡರಲ್ಲಿ. ಇದರ ಮೇಂಟೆನೆನ್ಸನ್ನು Avenue super markets limited company ನೋಡಿಕೊಳ್ಳುತ್ತೆ. ಎರಡು ಸಾವಿರ ಇಪ್ಪತ್ನಾಲ್ಕರ ಹೊತ್ತಿಗೆ ದೇಶದಾದ್ಯಂತ ಮುನ್ನ ಮುನ್ನೂರ ಅರವತ್ತೈದು Dmart ಸ್ಟೋರ್ಸನ್ನು ಹೊಂದಿದೆ. ಇನ್ನು ದಮಾನಿ ಬಗ್ಗೆ ಹೇಳಬೇಕು ಅಂದರೆ ಇವರು ಪ್ರಪಂಚದ ತೊಂಬತ್ತೆಂಟನೇ ಶ್ರೀಮಂತ. ಇವರು Dmart ಸ್ಥಾಪಿಸುವ ಮುಂಚೆ ಪ್ರಸಿದ್ಧ ವಾಲ್ಮಾರ್ಟ್ ಯಾವ ರೀತಿ ಬಿಸ್ನೆಸ್ ಮಾಡ್ತಾ ಇದೆ ಎಂದು ತಿಳಿದುಕೊಂಡರು. ಹಾಗೆ ಸೂಪರ್ ಮಾರ್ಕೆಟ್ ಚೈನ್ ಹೇಗೆಲ್ಲ ಕೆಲಸ ಮಾಡುತ್ತೆ ಎಂದು ಅನಲೈಸ್ ಮಾಡಿದರು. Dmart ಹಾಗೆ ವಾಲ್ಮಾರ್ಟ್ ಸಹ ತುಂಬಾ ಕಡಿಮೆ ಬೆಲೆಗೆ ವಸ್ತುಗಳನ್ನು ಮಾರಾಟ ಮಾಡ್ತಾ ಇತ್ತು. ಆದರೂ ಹೇಗೆ ಇಷ್ಟೆಲ್ಲ ಲಾಭ ಮಾಡ್ತಾ ಇದೆ ಎಂದು ಅನಾಲಿಸಿಸ್ ಮಾಡಿದರು. ನಂತರ Dmart ಸ್ಥಾಪಿಸಿದರು. ಇನ್ನು Dmartನ ಒಂದು ಮಳಿಗೆ ತೆರೆಯಬೇಕು ಅಂದಾಗ ತುಂಬಾ ಅನಾಲಿಸಿಸ್ ಮಾಡಿ ಎಷ್ಟು ಅಗಲವಾದ ಮಳಿಗೆ ಬೇಕು, ಇದರಿಂದ ಎಷ್ಟು ಲಾಭವಿದೆ, ಎಲ್ಲಿಯವರೆಗೂ ಇದೇ ಲಾ ಮಳಿಗೆಯಲ್ಲಿ ಲಾಭ ಮಾಡಬಹುದು ಎಂದು ತಿಳಿದುಕೊಂಡು ನಂತರ Dmart ತೆರೆಯುತ್ತಾರೆ. ಹಾಗೆಯೇ ಇನ್ನೊಂದು ವಿಷಯ ಎಂದರೆ ಬಹುತೇಕ Dmartಗಳು ಸ್ವಂತ ಜಾಗದಲ್ಲಿಯೇ ಇವೆ. ಸದ್ಯ ಜಾಗ ಸಿಕ್ಕಿಲ್ಲ ಎಂದರೆ ಲೀಸ್ಗೆ ತೆಗೆದುಕೊಳ್ಳುತ್ತಾರೆ. ಮಿನಿಮಮ್ ಇಪ್ಪತ್ತೈದರಿಂದ ಮೂವತ್ತು ವರ್ಷ ಸಿಗುವಂತಹ ಜಾಗವನ್ನು ಮಾತ್ರ ಲೀಸ್ಗೆ ತೆಗೆದುಕೊಳ್ಳುತ್ತಾರೆ. ಇದೆಲ್ಲ ಒಂದು ರೀತಿಯ ಸ್ಟ್ರಾಟಜಿ. ಆದರೆ ಇನ್ನು ಬೆಲೆಗಳು ಯಾಕೆ ಕಡಿಮೆ ಅಂದರೆ Dmartಲ್ಲಿ ಕಡಿಮೆ ಬೆಲೆಗೆ ವಸ್ತುಗಳ ಮಾರಾಟ ಆಗ್ತಾ ಇದೆ ಅಂದರೆ ಒಬ್ಬರಿಂದ ಒಬ್ಬರಿಗೆ ಬಾಯಿಂದ ಬಾಯಿಗೆ ವಿಷಯ ಹರಡುವುದರ ಮೂಲಕ ಜನ ಅಲ್ಲಿಗೆ ಹೋಗ್ತಾರೆ. ಇದು ಒಂಥರ ಮಾರ್ಕೆಟಿಂಗ್ ಸ್ಟ್ರಾಟಜಿ ಎಂದೇ ಹೇಳಬಹುದು. ಹಾಗೆ ಇನ್ನೊಂದು ಸ್ಟ್ರಾಟಜಿ ಏನೆಂದರೆ ನೇರವಾಗಿ ಸಪ್ಲೈಯರ್ಸ್ ಮೂಲಕ ಪ್ರಾಡಕ್ಟ್ಸ್ಗಳನ್ನು ಖರೀದಿ ಮಾಡುವುದು ಮತ್ತು ಪ್ರಾಡಕ್ಟ್ ಸಿಕ್ಕಿದ ಕೂಡಲೇ ಸಪ್ಲೈಯರ್ಸ್ಗೆ ಹಣ ಪಾವತಿ ಮಾಡುವುದರಿಂದ ಸ್ಲಪ್ ಸಪ್ಲೈಯರ್ಸ್ ಜೊತೆ ಒಳ್ಳೆಯ ಸಂಬಂಧ ಹೊಂದಿ ಒಳ್ಳೆಯ ಡಿಸ್ಕೌಂಟನ್ನು ಪಡೆಯುತ್ತಾರೆ. ಇದರಿಂದ ಗ್ರಾಹಕರಿಗೂ ಸಹ ಡಿಸ್ಕೌಂಟ್ ಕೊಡ್ತಾರೆ. ಇನ್ನು ಸಪ್ಲೈಯರ್ಸ್ ಬಳಿ ತುಂಬ ದೊಡ್ಡ ಪ್ರಮಾಣದಲ್ಲಿ ಗೂಡ್ಸ್ಗಳನ್ನು ಖರೀದಿ ಮಾಡೋದ್ರಿಂದಲೂ ಕೂಡ ಸಪ್ಲೈಯರ್ಸ್ ಒಳ್ಳೊಳ್ಳೆ ಆಫರ್ಗಳನ್ನು ನೀಡುತ್ತಾರೆ. ಒಟ್ಟಾರೆಯಾಗಿ Dmart ಅವರು ನೇರವಾಗಿ ಗೂಡ್ಸ್ ಪರ್ಚೇಸ್ ಮಾಡುವುದು, ರೆಂಟ್ ಇಲ್ಲದೆ ಇರುವುದು, ಹಾಗೆಯೇ ಮಾರ್ಕೆಟಿಂಗಿಗೆ ಖರ್ಚು ಆಗದೇ ಇರುವುದು, ಇದೆಲ್ಲವೂ ಸಹ ಹೆಚ್ಚಿನ ಆಫರ್ ಮತ್ತು ಕಡಿಮೆ ಬೆಲೆಗೆ ಮಾರಾಟ ಮಾಡಲು ಸಹಾಯವಾಗುತ್ತದೆ. ಹಾಗೆಯೇ ಕೆಲವು ವರ್ಷಗಳಿಂದ Dmart ರೆಡಿ ಎಂದು ಸಣ್ಣ ಸಣ್ಣ ಮಳಿಗೆಗಳು ಸಹ ಇವೆ. Dmart ರೆಡಿ ಹೆಸರಿನಲ್ಲೇ ಆನ್ಲೈನ್ ಶಾಪಿಂಗ್ ಕೂಡ ಮಾಡಬಹುದು. ಇಷ್ಟು Dmartನ ಬಗ್ಗೆ ಆಗಿತ್ತು ಪುಟ್ಟ ಮಾಹಿತಿ. video ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.